ಕಾಂಗ್ರೆಸ್ಸಿಂದ ದಲಿತರು ಟಾರ್ಗೆಟ್ ಆಗ್ತಿದ್ದಾರೆ ಅನ್ನುವಂಥ ಎನ್ ಮಹೇಶ್ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಸಿ ಮಹದೇವ್ನವರು ಕೂಡ ಇದಕ್ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಸೊ ಮಂಡಲ್ ಕಮಿಷನ್ ವರದಿ ವಿರೋಧಿಸಿದವರು ಯಾರು ಅಂತ ಪ್ರಶ್ನೆ ಹಾಕಿದರು. ದೇಶದಲ್ಲಿ ಸಂವಿಧಾನಕ್ಕೆ ವಿರುದ್ಧವಾಗಿರುವವರು ಬಿಜೆಪಿಯವರು. ಸೊ ಈಗ ಧರ್ಮದ ಮೇಲೆ ದೇಶ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ತಿರುಗೇಟನ್ನು ಕೊಟ್ಟಿದ್ದಾರೆ. ಅಂದರೆ ಕಾಂಗ್ರೆಸ್ಸಿಂದ ದಲಿತರ ಟಾರ್ಗೆಟ್ ಅನ್ನುವಂಥ ಹೇಳಿಕೆ ವಿಚಾರವಾಗಿ ಮಾತನಾಡಿದರು. ಎನ್ ಮಹೇಶ್ ಅವರ ಹೇಳಿಕೆಗೆ ಎಚ್ ಸಿ ಮಹದೇವಪ್ಪ ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಮಂಡಲ್ ಕಮಿಷನ್ ವರದಿ ವಿರೋಧ ಮಾಡಿದವರು ಯಾರು ಅಂತ ಪ್ರಶ್ನೆ ಹಾಕಿದ್ರು. ಜೊತೆಗೆ ದೇಶದಲ್ಲಿ ಸಂವಿಧಾನಕ್ಕೆ ವಿರುದ್ಧವಾಗಿರುವವರು ಬಿಜೆಪಿಯವರು, ಹಾಗಾಗಿ ನಿಮ್ಮ ಹೇಳಿಕೆಗಳನ್ನು ನಾವು ಅದು ಅಷ್ಟು ಈಸಿಯಾಗಿ ತೆಗೆದುಕೊಳ್ಳಲ್ಲ, ಅಥವಾ ನೀವೇನೇ ಹೇಳಿದರೂ ಕೂಡ ಅದು ಸಮಂಜಸ ಅಲ್ಲ ಅಂತ ಹೇಳಿದರು.
ಸಂವಿಧಾನದ ಬಗ್ಗೆ ಮಾತಾಡ್ತಿದ್ರಲ್ವಾ, ಒಂದು ಪೆನ್ ಹಿಡ್ಕೊತಾ ಇದ್ರು, ರಿಸರ್ವೇಷನ್ ಮೇಲಿಂದ ಕೆಳಗೆ ಕೆಳಗಿದೆ ಅಂತ. ಇವ್ರು ಯಾರು ವಿರೋಧ ಮಾಡ್ತಿದ್ರು? ಮಂಡಲ್ ಕಮಿಷನ್ ವಿರೋಧ ಮಾಡಿದವರು ಯಾರು? ಯಾರು ವಿರೋಧ ಮಾಡಿದ್ರು? ನೈನ್ಟೀನ್ ಮಂಡಲ್ ಕಮಿಷನ್ ವರದಿ ಜಾರಿ ಆದಾಗ ಕಮಂಡಲ ಯಾಕೋಯ್ತು? ಯಾ ಯಾರಿಂದ ಆಯಿತು? ಇದಕ್ಕೆ ಮೀಸಲಾತಿಗೆ ವಿರುದ್ಧವಾಗಿರೋರು ಬಿ ಜೆ ಪಿಯವರು. ಮೀಸಲಾತಿಗೆ ವಿರೋಧಿ ಅಂದರೆ ಸಂವಿಧಾನ ಅಲ್ವಾ? ಸಿಕ್ಸ್ಟೀನ್ ಫೋರ್ ಆರ್ಟಿಕಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿನ ಮೊದಲನೇ ತಿದ್ದುಪಡಿ ಸಂವಿಧಾನ ತಂದಿರೋದು. ಅದಕ್ಕೆ ವಿರೋಧ ಮಾಡಿದವರು ಯಾರು? ಬಿ ಜೆ ಪಿ ಅಲ್ವಾ? ಇಲ್ಲಿ ವಾದ ಮಾಡ್ತಿದ್ದವರು ಅಲ್ಲಿಗೆ ಸೇರ್ಕೊಂಡು ಹಿಂಗೆ ಯಾಕೆ ಮಾತಾಡ್ತಾರೆ ತಿರುಗಿಸಿ? ಇಲ್ಲ ಕಾಪ್ ಮಾಡ್ತಾ ಇದ್ದಾರೆ. ನೈನ್ಟೀನ್ ನೈಂಟಿ ಫೈವ್ ವಾಜಪೇಯಿ ಇದ್ದಾಗ ಸಂವಿಧಾನ ಪರಾಮರ್ಶೆ ಮಾಡ್ಕೊಟ್ಟವ್ರು ಯಾರು? ಸಂವಿಧಾನನ ಪರಾಮರ್ಶೆ ಮಾಡಿದ್ರೆ ಬದಲಾವಣೆ ಮಾಡೋದು ಅಂತ ಅವಾಗ ನಾವೆಲ್ಲ ವಿರೋಧ ಮಾಡಿಲ್ವಾ ದೇಶದಲ್ಲಿ ನೈನ್ಟೀನ್ ನೈಂಟಿ ಫೈವ್ ವಾಜಪೇಯಿ ಇದ್ದಾಗ? ಈಗ ನಾವು ಧರ್ಮದ ದೇಶ ಕಟ್ಟಬೇಕು ಅಂತಾರೆ. ಸಂವಿಧಾನದಲ್ಲಿ ಧರ್ಮ ದೇಶ ಅಂತ ಇದೆಯಾ? ಎಲ್ಲರೂ ಒಂದೇ. ಧರ್ಮದ ದೇ ಆಧಾರಿತ ದೇಶ ಕಟ್ಟೋದೇ ಸಂವಿಧಾನ ವಿರೋಧಿ ನಡೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.